ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ವಿಜಯಕುಮಾರ್ ಗೋಲ್ಗೇರಿ. ಮೊದಲಿಗೆ ಹೆಡ್ಲೈನ್ಸ್. ಬಸ್ ಪ್ರಯಾಣಿಕರಿಗೂ ತಟ್ಟಿದ ಮತದಾನದ ಬಿಸಿ. ಇಡೀ ದಿನ ಬಸ್ ಇಲ್ಲದೆ ಬಿಕೋ ಎಂದ ವಿಜಯಪುರ ಬಸ್ ನಿಲ್ದಾಣ. ಬಸ್ ಇಲ್ಲದೆ ಪರದಾಡಿದ ಪ್ರಯಾಣಿಕರು. ಗುರುತಿನ ಚೀಟಿಯಲ್ಲಿ ಜೆಡಿಎಸ್ ಚಿಹ್ನೆ, ಮನಗೂಳಿ ಫೋಟೋ ಪತ್ತೆ. ವಿಜಯಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದಲ್ಲಿ ನಡೆದ ಘಟನೆ. ಕ್ರಮ ಕೈಗೊಳ್ಳದ ಚುನಾವಣಾಧಿಕಾರಿ, ಬಿಜೆಪಿ ಆರೋಪ. ಮತಗಟ್ಟೆ ಸೇರಿದ ಅಭ್ಯರ್ಥಿಗಳ ಭವಿಷ್ಯ. ಜಿಲ್ಲೆಯಾದ್ಯಂತ ಶಾಂತಿಯುತ ಮತದಾನ. ಹಲವೆಡೆ ಕ್ಯೂನಲ್ಲಿ ನಿಂತು ಮತ ಚಲಾಯಿಸಿದ ಮತದಾರ. ಮತದಾನ ನಿಮಿತ್ತ ಬಹುತೇಕ ಅಂಗಡಿ ಬಂದ್. ಗೌಜು ಗದ್ದಲವಿಲ್ಲದೆ ಮೌನಕ್ಕೆ ಶರಣಾದ ಜನತಾ ಬಜಾರ್. ಸ್ವಯಂ ಪ್ರೇರಣೆಯಿಂದ ಬಂದ್ ಮಾಡಿದ್ದೇವೆ ಎಂದ ವ್ಯಾಪಾರಸ್ಥರು. ಮತದಾನಕ್ಕೂ ಮುನ್ನ ಗೋಪೂಜೆ ಸಲ್ಲಿಸಿದ ಯತ್ನಾಳ್. ಚುನಾವಣೆಯ ಗೆಲುವಿಗೆ ಸಿದ್ದೇಶ್ವರನಲ್ಲಿ ಪ್ರಾರ್ಥನೆ. ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ ಬಸನಗೌಡ ಪಾಟೀಲ್. ಮತದಾರರ ಗಮನ ಸೆಳೆದ ಸಖಿ ಮತಗಟ್ಟೆಗಳು. ಮಹಿಳಾ ಸಿಬ್ಬಂದಿಯಿಂದ ತುಂಬಿದ ಪಿಂಕ್ ಪೋಲಿಂಗ್. ಸಖಿ ಮತಗಟ್ಟೆ ಸ್ಥಾಪನೆಗೆ ಫುಲ್ ಖುಷಾದ ಮಹಿಳೆಯರು. News in details. ಚುನಾವಣಾ ಆಯೋಗವು ಸಾರಿಗೆ ಸಂಸ್ಥೆಯ ಬಹುತೇಕ ಬಸ್ಗಳನ್ನು ಮತಪೆಟ್ಟಿಗೆ ಸಾಗಿಸಲು ಬಳಸಿದ ಪರಿಣಾಮ ದೂರದ ಪ್ರಯಾಣಿಕರು ತಮ್ಮೂರಿಗೆ ತೆರಳಲು ಸಾರಿಗೆ ಬಸ್ ಇಲ್ಲದೆ ಪರದಾಡಿದ ಘಟನೆ ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕಂಡುಬಂತು.
ಸಾರಿಗೆ ಬಸ್ ಇಲ್ಲದೆ ಬಿಕ್ಕು ಎನ್ನುತ್ತಿರುವ ಬಸ್ ನಿಲ್ದಾಣ. ಇಡೀ ದಿನ ಬಸ್ಗಾಗಿ ಕಾದು ಸುಸ್ತಾದ ಪ್ರಯಾಣಿಕರು. ಸಾರಿಗೆ ಪ್ರಯಾಣಿಕರಿಗೂ ತಟ್ಟಿತು ಮತದಾನದ ಬಿಸಿ. ಹೌದು, ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅಕ್ಷರಶಃ ಬಿಕ್ಕು ಎನ್ನುವ ವಾತಾವರಣ ನಿರ್ಮಾಣವಾಗಿತ್ತು. ಈ ಸಂಸ್ಥೆಯ ಬಹುತೇಕ ಬಸ್ಗಳು ಜಿಲ್ಲೆಯ ವಿವಿಧ ಭಾಗದ ಮತಗಟ್ಟೆಗೆ ತೆರಳಿದ ಪರಿಣಾಮ ಬಸ್ ನಿಲ್ದಾಣಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೆ ಆಗಮಿಸಿರಲಿಲ್ಲ. ಪರಿಣಾಮ ಈ ನಿಲ್ದಾಣಕ್ಕೆ ಬಂದ ದೂರ ಸ್ಥಳಗಳಿಗೆ ತೆರಳುವ ಪ್ರಯಾಣಿಕರು ಇಡೀ ದಿನ ತಮ್ಮೂರಿನ ಬಸ್ಗಾಗಿ ಕಾದು ಸುಸ್ತಾಗಿ ಸಾರಿಗೆ ಸಂಸ್ಥೆಯ ವಿರುದ್ಧ ಹಿಡಿಶಾಪ ಹಾಕಿದ್ದಾರೆ.
ಆಶ್ಚರ್ಯದ ಸಂಗತಿ ಎಂದರೆ ದೂರದ ಸ್ಥಳದಿಂದ ಮತದಾನಕ್ಕಾಗಿ ಜಿಲ್ಲೆಗೆ ಆಗಮಿಸಿದ ಜನರು ಈ ನಿಲ್ದಾಣಕ್ಕೆ ಬಂದು ಹಾಗೂ ಇಲ್ಲಿಂದ ಮತದಾನಕ್ಕಾಗಿ ಬೇರೆ ಜಿಲ್ಲೆಗೆ ತೆರಳುವ ಮತದಾರರು ತೀವ್ರ ತೊಂದರೆ ಅನುಭವಿಸಬೇಕಾಯಿತು.
ಆಗ್ಯಾವ ಸರ. ಗಾಡಿ ಸಂಬಂಧ ಎಷ್ಟು ಮಾಡೇವ್ರಿ ಸರ, ಆದ್ರೂ ಗಾಡಿಗಳು ಯಾವ ಬರೋಲ್ಲ ಆಗ್ಯಾವು. ಈಗ ಸದ್ರ ಯಾರು ಕ್ರಮ ಕೊಡ್ತಾರೆ, ಇಲೆಕ್ಷನ್ ಐತಿ ಅಂತ ಕಿಸಿಂದ ಅದು ಮಾತಾಡ್ಲಾಕತ್ತಾರೆ. ಯಾವ ಗಾಡಿಗಳು ಕೇಳಿದ್ರು ಯಾರು ಒಬ್ರು ಬರೋಲ್ಲ ಆಗ್ಯಾರ ಸರ್. ನಮ್ಮದು ಕುಲಿ ಬಸವನ ಬಾಗೇವಾಡಿ ತಾಲೂಕಾ, ಬಿಜಾಪುರ ಜಿಲ್ಲಾ. ನಾವು ಬಸ್ ಸ್ಟ್ಯಾಂಡ್ ಬಂದು 2 ತಾಸು ಆಯ್ತು ಸರ್, ಗಾಡಿಗಳೇ ಇಲ್ಲ. ನಾವು ದಯವಿಟ್ಟು ಇಟ್ಟು ಏನು ಹೇಳೋದು ಅಂದ್ರೆ, ನಾವು ಏನು ಹೇಳೋದು ಅಂತ ಕೈ ಮುದ್ದು ಕೇಳ್ತೀವಿ ಅಂದ್ರೆ ಗಾಡಿಗಳು ಅರ್ಜೆಂಟ್ ನಮ್ಗೆ ಒಟ್ಟೆ ಬೇಕು. ನಾವು ಊರಿಗೆ ಹೋಗೋರದೇವು. ಯಾಕಂತ ತಿಳ್ಕೊ, ಇಲೆಕ್ಷನ್ ಓಡ್ ಸಂಬಂಧ ನಮಗೆ ಕರ್ತಾರ, ನಮ್ಮನ್ನ ಬಿಡಕ್ಕೆ ಯಾರೇ ಕಳಿಸ್ತಾರೇನ್ರಿ? ಏನಂತಾರ ಅನ್ಲಕೇನು ಸರ್, ಅವ್ರು ಕೇಳಿರ್ತಾರೆ ಏನಂತಾರೆ, ಈ ಗಾಡಿ ಹೊಂಟದ ಸರ್, ನಾವು ಹಾಕ್ಯವು ಇನ್ನು.
ಒಂದೆಡೆ ಮತದಾನದ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಸರ್ಕಾರ, ಕಾರ್ಮಿಕರಿಗೆ ರಜೆ ಕರುಣಿಸುವ, ಮತದಾನಕ್ಕೆ ಅಗತ್ಯ ವಿದ್ಯುತ್, ನೀರು ಒದಗಿಸುವ ಸರ್ಕಾರ ಮತದಾನಕ್ಕಾಗಿ ಮತಗಟ್ಟೆಗೆ ಬರುವ ಮತದಾರರಿಗೆ ಸರಿಯಾದ ಸೌಲಭ್ಯ ಒದಗಿಸದೆ ನಿರ್ಲಕ್ಷ್ಯ ತೋರಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರ ಇದರಿಂದ ಇನ್ನಾದರೂ ಎಚ್ಚೆತ್ತು ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಇಂತಹ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕಾಗಿದೆ. ಕ್ಯಾಮರಾಮನ್ ಸವಿತಾ ಕಣ್ಣು ಜೊತೆ Vinanti Kulkarni, KTV news, Vijayapura.
JDS ಪಕ್ಷದ ಚಿಹ್ನೆ, ಅಭ್ಯರ್ಥಿಯ ಭಾವಚಿತ್ರ ಇರುವ ಗುರುತಿನ ಚೀಟಿಯನ್ನ ಮತದಾರರಿಗೆ ವಿತರಿಸಿದ ಘಟನೆ ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ನಡೆದಿದೆ. ಇದು ಚುನಾವಣಾಧಿಕಾರಿಯ ಗಮನಕ್ಕೆ ಬಂದರೂ ಕೂಡ ಕ್ರಮ ಕೈಗೊಂಡಿಲ್ಲ ಎಂದು ಬಿಜೆಪಿ ಮುಖಂಡರು ಆರೋಪಿಸಿದ್ದಾರೆ.
तो फिर वो क्या करे चेक वो सर वो खड़े हैं सर, खड़े हैं।
वो कौन चेक कर रहा है इधर? कौन चेक कर रहे हैं? नहीं, कौन भी नहीं चेक कर रहे हैं।
ಈಗ ನೋಡ್ರಿ, ಯಾರು ಕೊಟ್ರ ನಿಮ್ಗೆ ಅದು?
चेक करे तो ऐसा इतना गड़बड़ क्यों होता?
ಅದು ಯಾರು ಕೊಟ್ರ ನಿಮ್ಗೆ?
खाली लोग इधर इतना बैठा होता, दूसरे का पोलिंग बूथ में टाइट है, इधर नहीं है।
ठीक है सर, ठीक है ठीक। वो उधर में पुलिस वाला छोड़ा सर गेट में चेक करने को
या ಇಲ್ಲಿ ಬರ್ರಿ, ಬೇಕಾದಂಗೆ ಸಿಗ್ತಾವ.
सर।
ಎಲ್ಲೆಡೆ ಮತದಾರರಿಗೆ ಮತಗಟ್ಟೆಯ ಸಂಖ್ಯೆ, ಕ್ರಮ ಸಂಖ್ಯೆ ಇರುವ ಗುರುತಿನ ಚೀಟಿಯನ್ನು ಮತದಾರರಿಗೆ ವಿತರಿಸುವುದು ಸಾಮಾನ್ಯ ಸಂಗತಿ. ಆದರೆ ವಿಜಯಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದಲ್ಲಿನ ಮತದಾರರಿಗೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಂಸಿ ಮನಗೂಳಿ ಭಾವಚಿತ್ರ ಹಾಗೂ ಪಕ್ಷದ ಚಿಹ್ನೆ ಪ್ರಕಟಿಸಿ ವಿತರಿಸಿದ ಘಟನೆ ನಡೆದಿದೆ. ಮತದಾರ ಗುರುತಿನ ಚೀಟಿಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಂಸಿ ಮನಗೂಳಿ ಅವರ ಭಾವಚಿತ್ರ, ಜೆಡಿಎಸ್ ಪಕ್ಷದ ಚಿಹ್ನೆ ಪ್ರಕಟ ಮಾಡಿ ಮತದಾರರಿಗೆ ವಿತರಣೆ ಮಾಡಿರುವುದು ಈ ಕ್ಷೇತ್ರದ ಬಿಜೆಪಿ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಮೂಲಕ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಂಸಿ ಮನಗೂಳಿ ಅವರು ನೀತಿ ಸಂಹಿತೆ ಉಲ್ಲಂಘಿಸಿದ್ದಾರೆ ಎಂದು ಬಿಜೆಪಿ ಮುಖಂಡ ಅರವಿಂದ್ ಖನ್ನೂರ್ ಆರೋಪಿಸಿದ್ದಾರೆ. ಮನಗೂಳಿ ಅವರು ನೀತಿ ಸಂಹಿತೆ ಉಲ್ಲಂಘನೆ ಮಾಡಿರುವ ಸಂಗತಿ ಗಮನಕ್ಕೆ ಬಂದರೂ ಚುನಾವಣಾಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಎಂದು ಬಿಜೆಪಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪಕ್ಷದ ಗುರುತಿನ ಚೀಟಿ ಬರಕತ್ತದ. ಇಲ್ಲಿ ಪ್ರಾಪರ್ ಆಗಿ ಸೆಕ್ಯೂರಿಟಿ ಕಮ್ಮಿ ಅದ. ಪ್ರಾಪರ್ ಆಗಿ ಚುನಾವಣೆ ಇದು ವರ್ಕ್ ಮಾಡಕತ್ತಿಲ್ಲ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಬರಕತ್ತಾವ. ಮತ್ತೆ ಇದಕ್ಕೆ ಹೆಂಗ ಇದು? ಯಾರಿಗೆ ಕೇಳಿದ್ರು ಸಮಂಜಸವಾದ ಉತ್ತರ ಕೊಡಕತ್ತಿಲ್ಲ ಅಧಿಕಾರಿಗಳು. ಮಾಡ್ತೀವಿ ಅಂತಂದು ಹೇಳ್ತಾರೆ, ಯಾರು ಇಲ್ಲಿವರೆಗೆ ಮಾಡಾಕ್ತಾ ಇರಲಿಲ್ಲ. ತಿರುಗಿ 1:30 12:30 1 ಹಾಲಕ್ಕೆ ಬಂದದ. ಯಾವುದು ಸೆಕ್ಯೂರಿಟಿನೂ ಇಲ್ಲ ಇಲ್ಲಿ. ಅನ್ನೆಸರಿ ಮಂದಿ ಪ್ರಿಮೈಸಸ್ನಾಗ ಅದಾರು, ಯಾರ ಬಗ್ಗೆ ವಿಚಾರ ಮಾಡಾಕ್ತಾ ಇರಲಿಲ್ಲ.
ಈ ಬಾರಿ ವಿಧಾನಸಭಾ ಚುನಾವಣೆ ಹಿನ್ನೆಲೆ ವಿಶೇಷವಾಗಿ ಮತಗಟ್ಟೆಯಲ್ಲಿ ಆರೋಗ್ಯ ತಪಾಸಣಾ ಕೇಂದ್ರ ಸ್ಥಾಪಿಸಿ ಮತದಾರರನ್ನ ಸೆಳೆಯುವ ಉದ್ದೇಶದಿಂದ ಮಾದರಿ ಮತದಾನ ಕೇಂದ್ರ ನಿರ್ಮಾಣ ಮಾಡಿರುವ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ನಡೆದಿದೆ.
ಹೌದು, ವಿಜಯಪುರ ಜಿಲ್ಲೆಯ 8 ಮತಕ್ಷೇತ್ರಗಳಲ್ಲಿ ಒಟ್ಟು 2098 ಮತಗಟ್ಟೆಗಳ ಪೈಕಿ 419 ಸೂಕ್ಷ್ಮ ಮತಗಟ್ಟೆ, 12 ಸಖಿ ಪಿಂಕ್, 8 ವಿಕಲಚೇತನರಿಗಾಗಿ ಹಾಗೂ 8 ವಿಶೇಷ ಮತಗಟ್ಟೆಗಳನ್ನು ನಿರ್ಮಿಸಲಾಗಿತ್ತು. ಆದರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಕಿರ್ಶಾಳ್ ಗ್ರಾಮದಲ್ಲಿ ಹೊಸ ಮಾದರಿಯ ವಿಶೇಷ ಮತಗಟ್ಟೆಯನ್ನು ನಿರ್ಮಿಸಿ ಮತದಾರನ ಗಮನ ಸೆಳೆದಿದ್ದಾರೆ. ಈ ಮಾದರಿಯ ಮತಗಟ್ಟೆಯಲ್ಲಿ ಮತ ನೀಡಲು ಬರುವವರಿಗೆ ಮಜ್ಜಿಗೆ, ಕುಡಿಯುವ ನೀರು, ಕುಳಿತುಕೊಳ್ಳಲು ಸೋಫಾ ಸೆಟ್, ಬಿಪಿ, ಶುಗರ್ ತಪಾಸಣೆ ಕೇಂದ್ರ ಸೌಲಭ್ಯವನ್ನು ಚುನಾವಣಾಧಿಕಾರಿಗಳು ಒದಗಿಸಿದ್ದಾರೆ.
ವಿಜಯಪುರ ನಗರವೂ ಸೇರಿದಂತೆ ಜಿಲ್ಲೆಯೆಲ್ಲೆಡೆ ರಾಜ್ಯ ವಿಧಾನಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆಯು ಚಿಕ್ಕ ಪುಟ್ಟ ದೋಷಗಳನ್ನು ಹೊರತುಪಡಿಸಿ ಶಾಂತಿಯುತವಾಗಿ ನಡೆಯಿತು. ಬೆಳಗ್ಗೆ 7ರಿಂದ ಆರಂಭವಾದ ಈ ಮತದಾನ ಪ್ರಕ್ರಿಯೆಯಲ್ಲಿ ನವ ಮತದಾರರಿಂದ ಹಿಡಿದು ವಯೋವೃದ್ಧರವರೆಗಿನ ಬಹುತೇಕ ಜನರು ಮತದಾನ ಮಾಡಿ ತಮ್ಮ ಹಕ್ಕನ್ನ ಚಲಾಯಿಸಿದರು.
ಬೆಳಗ್ಗೆಯಿಂದಲೇ ಉತ್ಸಾಹ ತೋರಿದ ಮತದಾರ ಪ್ರಭು, ಸರತಿಯ ಸಾಲಿನಲ್ಲಿ ನಿಂತ ಮತದಾರರು, ಗಂಟೆಗಟ್ಟಲೆ ನಿಂತು ಮತ ಚಲಾಯಿಸಿದ ಮತದಾರರು, ಪ್ರಥಮ ಬಾರಿಗೆ ಮತ ಚಲಾಯಿಸಿ ಸಂತಸಪಟ್ಟ ನವ ಮತದಾರರು. ಹೌದು, ಬರಪೀಡಿತ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯ ವಿಧಾನಸಭೆ ಚುನಾವಣೆಯ ಮತದಾನ ಪ್ರಕ್ರಿಯೆಯಲ್ಲಿ 18 ವರ್ಷ ಮೇಲ್ಪಟ್ಟ ಮತದಾರರು ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿದರು. ಬೆಳಗ್ಗೆ 7 ಗಂಟೆಗೆ ಆರಂಭವಾದ ಈ ಮತದಾನ ಪ್ರಕ್ರಿಯೆಯಲ್ಲಿ ವಿಶೇಷವಾಗಿ ವೃದ್ಧರು ಉತ್ಸಾಹದಿಂದ ಮತ ಚಲಾಯಿಸಿದರು. ವಿಜಯಪುರ ನಗರದ ಎಸ್ಎಸ್ ಹೈಸ್ಕೂಲ್, ಬಾಲಕರ ಸರ್ಕಾರಿ ಪಿಯು ಕಾಲೇಜ್, ಬಾಲಕಿಯರ ಪ್ರಾಥಮಿಕ ಶಾಲೆ ನಂಬರ್ 1, ಪಿಡಿಜೆ high school, Darbar high school, Marathi Vidyalaya, ಸಿಕ್ಯಾಬ್ ಶಿಕ್ಷಣ ಸಂಸ್ಥೆ ಸೇರಿದಂತೆ ವಿವಿಧೆಡೆ ಮತಗಟ್ಟೆಗೆ ಕೇಂದ್ರಗಳಲ್ಲಿ ಮತದಾರರು ಮತ ಚಲಾಯಿಸಿದರು. ಬೆಳಿಗ್ಗೆ 7 ಗಂಟೆಗೆ ಪ್ರಾರಂಭವಾದ ಈ ಮತದಾನ ಪ್ರಕ್ರಿಯೆಯಲ್ಲಿ ನಗರದ ಎಸ್ಎಸ್ ಹೈಸ್ಕೂಲ್ನಲ್ಲಿ ಮತದಾರರು ಕ್ಯೂನಲ್ಲಿ ನಿಂತು ಮತ ಹಾಕಿದರು. ವೃದ್ಧೆಯೊಬ್ಬರು ಕೂಡ ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿ ಗಮನ ಸೆಳೆದರು.
ಬೈ ಇದನ್ಕರ ಆಜಾದ್ ರೋಡ ಓಟ್ ಹಾಕಕ್ ಬಂದೀನಿ.
ಹಾಂ.
ಯಾಕ್ರಿ?
ನೀವು ಎಲ್ಲಾರು ಬರ್ರಿ.
ನೀವು ಎಲ್ಲಾರು ಬರ್ರಿ.
ಎಷ್ಟೇ ವಯಸ್ಸು ರೀ?
90.
ಹಾಂ.
90.
ಇಷ್ಟು.
ಚಲೋ ಅನ್ನಿಸ್ತದ. ನಾ ಬರ್ತೀನಂತ ಮೊದಲ ಹೇಳಿನಿ.
ಹಾಂ. ಹಾಂ.
ಎಂದಾಯ್ತಿ ಎತ್ತವ ಮಗ. ಈ ವರ್ಷನೂ ಓಟ್ ಹಾಕಿನಿ ಓಟು. ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ ಓಟ್ ಹಾಕಾಕ.
ಐ ಹ್ಞೂ.
ಮಗಗ ಅಂದೆ, ಎಂದಾಯ್ತಿ ನಾನು ಕರ್ಕೊಂಡ್ ನಡಿ ಅಂದೆ.
ಹಾಂ.
ಯಾಕ್ರಿ ಓಟ್ ಹಾಕಾಕ ನಾನು ಕರ್ಕೊಂಡ್ ನಡಿ ಅಂದೆ. ಮಗ, ಸಸಿ, ಎರಡು ಮೊಮ್ಮಕ್ಳು, ಮೊಮ್ಮಗ ಮೊಮ್ಮಗಳು, 4 ಮಂದಿ.
ಜಿಲ್ಲೆಯ ವಿವಿಧೆಡೆ ತಾಲೂಕುಗಳಲ್ಲಿ ಮತದಾರರು ಮತಗಟ್ಟೆಗೆ ತೆರಳಿ ಮತದಾನ ಮಾಡಿದರು. ಬೆಳಗ್ಗೆ 7ರಿಂದ ಪ್ರಾರಂಭವಾದ ಈ ಮತದಾನದಲ್ಲಿ 10 ಗಂಟೆ ಆಗುವಷ್ಟರಲ್ಲಿ ಇಡೀ ಜಿಲ್ಲೆಯಲ್ಲಿ 12.75% ಮತದಾನ ಆಗಿತ್ತು. ಈ ಪೈಕಿ ನಗರದಲ್ಲಿ 15%, ಬಬಲೇಶ್ವರದಲ್ಲಿ 15%, ದೇವರಹಿಪ್ಪರಗಿಯಲ್ಲಿ 15%, ನಾಗಠಾಣದಲ್ಲಿ 15%, ಇಂಡಿ ಮತ್ತು ಸಿಂದಗಿ ಮತಕ್ಷೇತ್ರದಲ್ಲಿ 9% ಮತದಾನ ದಾಖಲಾಗಿತ್ತು. ಬೆಳಿಗ್ಗೆ 11 ಗಂಟೆ ಆಗುವಷ್ಟರಲ್ಲಿ ಇಡೀ ಜಿಲ್ಲೆಯಲ್ಲಿ 18.25% ಮತದಾನ ಆಗಿತ್ತು.
ಈ ಪೈಕಿ ನಗರದಲ್ಲಿ 25%ರಷ್ಟು, ಬಬಲೇಶ್ವರದಲ್ಲಿ 22%ರಷ್ಟು, ದೇವರ ಹಿಪ್ಪರಗಿಯಲ್ಲಿ 15%ರಷ್ಟು, ನಾಗಠಾಣದಲ್ಲಿ 18%ರಷ್ಟು, ಇಂಡಿಯಲ್ಲಿ 16, ಸಿಂದಗಿಯಲ್ಲಿ 13ರಷ್ಟು, ದೇವರ ಹಿಪ್ಪರಗಿಯಲ್ಲಿ 17, ಮುದ್ದೇಬಿಹಾಳದಲ್ಲಿ 18%ರಷ್ಟು ಮತದಾನ ದಾಖಲಾಗಿತ್ತು. ಮಧ್ಯಾಹ್ನ 12 ಗಂಟೆಗೆ ಇಡೀ ಜಿಲ್ಲಾದ್ಯಂತ 24.25ರಷ್ಟು ಮತದಾನ, 1 ಗಂಟೆಗೆ 31.5ರಷ್ಟು ಮತದಾನ, 2 ಗಂಟೆಗೆ 38.6ರಷ್ಟು, 3 ಗಂಟೆಗೆ 45ರಷ್ಟು, 4 ಗಂಟೆಗೆ 54ರಷ್ಟು, 5 ಗಂಟೆಗೆ 60ರಷ್ಟು ಮತದಾನ ನಡೆದು ದಾಖಲಾಗಿತ್ತು.
ವಿಜಯಪುರ ನಗರದಲ್ಲಿ ನಡೆದ ಈ ಬಾರಿಯ ವಿಧಾನಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆಗೆ ಇಲ್ಲಿನ ಬಹುತೇಕ ವ್ಯಾಪಾರಸ್ಥರು ತಮ್ಮ ಅಂಗಡಿಯನ್ನ ಸ್ವಯಂ ಘೋಷಿತವಾಗಿ ಬಂದ್ ಮಾಡಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಇದರಿಂದಾಗಿ ನಗರದ ಜನತಾ ಬಜಾರ್ ವ್ಯಾಪಾರ ವಹಿವಾಟು ಇಲ್ಲದೆ ಬಿಕೋ ಎನ್ನುವ ವಾತಾವರಣ ನಿರ್ಮಾಣವಾಗಿತ್ತು.
ವಿಜಯಪುರ ನಗರ ಮತಕ್ಷೇತ್ರದಲ್ಲಿ ನಡೆಯುತ್ತಿರುವ ಈ ಬಾರಿಯ ರಾಜ್ಯ ವಿಧಾನಸಭೆಯ ಮತದಾನ ಪ್ರಕ್ರಿಯೆಯಲ್ಲಿ ನಗರದಲ್ಲಿ ವ್ಯಾಪಾರಸ್ಥರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದರು. ಇದಕ್ಕೆ ಪುಷ್ಟಿ ನೀಡುವಂತೆ ನಗರದ ಜನತಾ ಬಜಾರ್ನಲ್ಲಿನ ತರಕಾರಿ ಮತ್ತು ಹಣ್ಣಿನ ವ್ಯಾಪಾರಸ್ಥರು ಸಾಮೂಹಿಕವಾಗಿ ಇಡೀ ದಿನ ಬಂದ್ ಮಾಡಿ ಮತದಾನದ ಮಹತ್ವವನ್ನು ಸಾರಿದ್ದಾರೆ.
ಮಾಡ್ಲಾಕೆ ನಾವು ಬಂದ್ ಮಾಡಿವು, ಯಾರು ಮಿಸ್ ಮಾಡಬಾರ್ದು. ಅದ್ರ ಸಲುವಾಗಿ ಎಲ್ಲಾರು ಕೂಡಿ ತಮ್ಮ ಮನ್ಸಿಗೆ ಬಂದಾಗ ಅವು ಮಾಡಬೇಕು. ಎಲ್ಲ ಕಾಯಿಪಲ್ಲೆ ಅಂಗಡಿ, ಫ್ರೂಟ್ ಎಲ್ಲ ಫುಲ್ ಅಂಗಡಿ.
ಪೂರ ಕಾಯಿ ಪಲ್ಯ ಅಂಗಡಿ, ಎಷ್ಟು ಒಂದು 500 ಅಂಗಡಿ, ಒಂದು 5,000 ಅಂಗಡಿ ಬಂದೈತಿ ನೋಡಿ.
ಹಾಂ, ಸರ್.
ಸಂದೇಶ ಮಾಡಿ ಬಂದ ನಮ್ಮ ಸಮಾಜದವರು ಸಂತ ವಿಚಾರಗಳು.
ಮತದಾನ ಹಾಕ್ಬೇಕಲ್ರಿ, ಮತದಾನ ಬಿಟ್ರೆ ಹೆಂಗ?
5 ವರ್ಷ ಬರ್ತದ, ಬಿಡಬಾರ್ದು.
ನಮ್ಮ ಮತದಾನ ಸಲುವಾಗಿ ಮತದಾನ ಮಾಡಾಕ ನಾವು ಅಂಗಡಿ ಬಂದಿಟ್ಟು, ಮತದಾನ ಮಾಡುವ ಸಲುವಾಗಿ ಕೂಡಿ ಎಲ್ಲಾರು ತಮ್ಮ ತಮ್ಮ ಹಕ್ಕನ್ನು ಚಲಾಯಿಸ್ಬೇಕು ಅಂತ ಅದರ ಸಲುವಾಗಿ ಬಂದ್ ಮಾಡಿವು.
ಮತದಾನ ಪವಿತ್ರವಾದ ಹಕ್ಕು, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಯಾರು ಈ ಹಕ್ಕನ್ನು ಕಳೆದುಕೊಳ್ಳಬಾರದು. ಯುವಕರಿಂದ ಹಿಡಿದು ವೃದ್ಧರು ಮತದಾನ ಮಾಡಬೇಕು ಎಂದು ತರಕಾರಿ ವ್ಯಾಪಾರಿ ಮಹಬೂಬ್ ಸಾಬ್ ಮಾಗ್ವಾನ್ ಹೇಳಿದರು.
ಮತದಾನ ದಿವಸ ನಡಿತೈತ್ರಿ ಬಿಜಾಪುರದಾಗ. ನಮ್ದು ಎಲ್ಲ ಸಮಾಜದವರು, ಬಾಗ್ವಾನ್ ವ್ಯಾಪಾರಿ ಅಸೋಸಿಯೇಷನ್ದವರು ಎಲ್ಲ ಒಕ್ಕಟ್ಟಾಗಿ ವಿಚಾರ ಮಾಡ್ಕೊಂಡು ಎಲ್ಲ ನಮ್ಮ ಮಾರ್ಕೆಟ್ ಇವತ್ತು ಒಂದು ದಿವಸ ಪೂರ್ತಿ ಬಂದ್ ಮಾಡಿ ಎಲ್ಲ ಮತದಾನ ಹಾಕೋ ಸಂಬಂಧ ಪೂರಾ ಪೂರ್ತಿ ಮಾರ್ಕೆಟ್ ಬಂದ್ ಇಟ್ಟಿವ್ರಿ. ಮತ್ತು ಎಲ್ಲರೂ ಮನ್ಯಾಗ ಯಾರ್ಯಾರು ಕೂತಾರ ಬಿಸಿಲಿಗೆ ಅಂಜಿಕೆಶಿಂದ ಮತದಾರ ಮಾಡ್ಲಾಕ ಹೋಗ್ಬೇಕು. ಎಲ್ಲರೂ ಮತ ಹಾಕಬೇಕು, ತಮ್ಮ ಮತ ಪವರ್ ಎಲ್ಲರಿಗೆ ತೋರಿಸ್ಬೇಕು. ಎಲ್ಲಾರ್ದ ಪವರ್ ಎಲ್ಲಾರ್ದು ಮತ್ತೈತಿ, ಮತ್ತು ಎಲ್ಲಾರು ಹಾಕಬೇಕು. ಅದು ಪಾರ್ಟಿ ವಿಚಾರ ಹಿಂದಾಗಡೆ ಎಲ್ಲಾರು ಮತ್ತೆ ಮೊದಲು ಹಾಕ್ಬೇಕು. ಯಾರ್ಯಾರು ಹಾಕ್ತೀರ ಹಾಕ್ರಿ.
ವಿಜಯಪುರ ಜಿಲ್ಲೆಯ 8 ಮತಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ ಹಲವು ಅಭ್ಯರ್ಥಿಗಳು ಕೂಡ ಮತದಾನ ಮಾಡಿ ಹಕ್ಕು ಚಲಾಯಿಸಿದರು. ನಗರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸನಗೌಡ ಪಾಟೀಲ್ ಯತ್ನಾಳ್ ಮತದಾನಕ್ಕೂ ಮುನ್ನ ಗೋಪೂಜೆ ಸಲ್ಲಿಸಿದರು.
ವಿಜಯಪುರ ಜಿಲ್ಲೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿವಿಧ ಪಕ್ಷ ಹಾಗೂ ಪಕ್ಷೇತರರಾಗಿ ಸ್ಪರ್ಧಿಸಿದ ಅಭ್ಯರ್ಥಿಗಳು ಕೂಡ ತಮ್ಮ ತಮ್ಮ ಮತಗಟ್ಟೆಗಳಲ್ಲಿ ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕು ಚಲಾಯಿಸಿದರು. ವಿಜಯಪುರ ನಗರ ಕ್ಷೇತ್ರದ ಎಸ್ಎಸ್ ಹೈಸ್ಕೂಲ್ನಲ್ಲಿ ನಗರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವನಗೌಡ ಪಾಟೀಲ್ ಯತ್ನಾಳ್ ಮತದಾನ ಮಾಡಿದರು. ಇದಕ್ಕೂ ಮುನ್ನ ಸಿದ್ದೇಶ್ವರ ದೇವಸ್ಥಾನಕ್ಕೆ ತೆರಳಿ ಗೋಪೂಜೆ ಹಾಗೂ ಸಿದ್ದೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಮತಗಟ್ಟೆಗೆ ತೆರಳಿ ಮತದಾನ ಮಾಡಿದರು. ಇದಲ್ಲದೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಬ್ದುಲ್ ಹಮೀದ್ ಮುಷ್ರಿಫ್ ಕೂಡ ಮತ ಚಲಾಯಿಸಿದರು. ಬಬಲೇಶ್ವರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂಬಿ ಪಾಟೀಲ್ ಮತ ಚಲಾಯಿಸಿದರು. ಇದಲ್ಲದೆ ಸಿಂದಗಿ ಮತಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ರಮೇಶ್ ಬುಸ್ನೂರ್ ಬುತ್ನಾಳ್ ತಾಂಡಾದ ಸರ್ಕಾರಿ ಶಾಲೆಯಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಮತದಾನ ಮಾಡಿದರು. ಬಳಿಕ ಮಾತನಾಡಿದ ಜಿಗಜಿಣಗಿ, ರಾಜ್ಯದಲ್ಲಿ ಈ ಬಾರಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ, ಜಿಲ್ಲೆಯಲ್ಲಿ ಶೇಕಡಾ 60% ಮತದಾನ ಪ್ರಮಾಣ ದಾಖಲಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಾನಂತೂ ಈಗ 11ನೇ ನಂಬರ್ ವಾರ್ಡಲ್ಲಿ ಮತ ಚಲಾಯಿಸಿ ಬಂದಿದ್ದೀನಿ ಭಾರತೀಯ ಜನತಾ ಪಕ್ಷಕ್ಕೆ. ಎಲ್ಲ ಕಡೆಯೂ ಕೂಡ ಭಾಳ ಒಳ್ಳೆಯದು ಅಂಥೇಳಿ ಬೆಳಿಗ್ಗೆ 8 ಗಂಟೆಯಿಂದ ಜನ ತಮ್ಮ ಸಾಲಿನಲ್ಲಿ ನಿಂತು ಮತ ಚಲಾಯಿಸ್ತಕ್ಕಂಥ ಕೆಲಸ ಮಾಡ್ಲಾಕತ್ತಾರ. ಬಹುಶಃ ಈ ಸಲ 65-70ರ ತನಕ ಹೋಗ್ಬೋದು ಅಂತ ಅನಿಸ್ತದ. ಸರ್ಕಾರ ನಮ್ಮದ್ರಿ, ಮೊದಲಿಂದ ಹೇಳ್ತೇವಲ್ಲ, ಸರ್ಕಾರ ನಮ್ಮದೇನೆ.
ವಿಜಯಪುರ ಜಿಲ್ಲೆಯ ಅತಿ ಹೆಚ್ಚು ಮಹಿಳಾ ಮತದಾರರು ಇರುವ ಸ್ಥಳಗಳಲ್ಲಿ ಚುನಾವಣಾ ಆಯೋಗವು ಈ ಬಾರಿ ಮಹಿಳಾ ಸಿಬ್ಬಂದಿ ಇರುವ ಸಖಿ ಮತಗಟ್ಟೆ ಕೇಂದ್ರಗಳನ್ನು ಸ್ಥಾಪಿಸಿದೆ. ಗುಲಾಬಿ ಬಣ್ಣದ ಬಲೂನು, ಗುಲಾಬಿ ಬಣ್ಣದ ಸೀರೆ ಉಟ್ಟ ಮಹಿಳಾ ಸಿಬ್ಬಂದಿಯಿಂದಲೇ ತುಂಬಿದ ಈ ಕೇಂದ್ರ ಮತದಾರರ ಗಮನ ಸೆಳೆಯಿತು.
ಜಿಲ್ಲೆಯಲ್ಲಿ ನಡೆಯುತ್ತಿರುವ 8 ವಿಧಾನಸಭಾ ಮತಕ್ಷೇತ್ರದ ಚುನಾವಣೆಯನ್ನು ಯಶಸ್ವಿಗೊಳಿಸಲು ಜಿಲ್ಲಾ ಚುನಾವಣಾ ಆಯೋಗವು ಈ ಬಾರಿ ಮಹಿಳೆಯರಿಗಾಗಿ ವಿನೂತನ ಪ್ರಯೋಗ ಮಾಡಿದೆ. ಒಟ್ಟು 17, 92, 217 ಮತದಾರರನ್ನು ಉಳ್ಳ ಜಿಲ್ಲೆಯ ಒಟ್ಟು 2098 ಮತಗಟ್ಟೆಗಳ ಪೈಕಿ 12 ಸಖಿ ಮತದಾನ ಕೇಂದ್ರ ಸ್ಥಾಪಿಸಿ ಮಹಿಳೆಯರಿಗೆ ಮತದಾನ ಮಾಡಲು ಅನುಕೂಲ ಮಾಡಿದೆ. ಮುದ್ದೇಬಿಹಾಳ, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ, ಬಬಲೇಶ್ವರ, ನಾಗಠಾಣ, ಇಂಡಿ ಹಾಗೂ ಸಿಂದಗಿಯಲ್ಲಿ ತಲಾ 1 ಹಾಗೂ ವಿಜಯಪುರ ನಗರದಲ್ಲಿ 5 ಸಖಿ ಮತದಾನ ಕೇಂದ್ರಗಳನ್ನು ಸ್ಥಾಪಿಸಿದ್ದಾರೆ. ನಗರದ ಬಾಲಕರ ಸರ್ಕಾರಿ ಪಿಯು ಕಾಲೇಜ್ ಹಾಗೂ ಎಸ್ಎಸ್ ಹೈಸ್ಕೂಲ್ನಲ್ಲಿ ನಿರ್ಮಿಸಿದ ಮಹಿಳಾ ಸಿಬ್ಬಂದಿಯನ್ನು ಒಳಗೊಂಡ ಪಿಂಕ್ ಮತದಾನ ಕೇಂದ್ರವನ್ನು ಮತದಾರರ ಗಮನ ಸೆಳೆಯಲು ಅಲಂಕರಿಸಲಾಗಿತ್ತು. ವಿಶೇಷವಾಗಿ ಮಹಿಳಾ ಸಿಬ್ಬಂದಿಯು ಗುಲಾಬಿ ಬಣ್ಣದ ಸೀರೆ ಉಟ್ಟು ಕಾರ್ಯನಿರ್ವಹಿಸುತ್ತಿದ್ದು ಈ ಕೇಂದ್ರದ ಮತ್ತೊಂದು ವಿಶೇಷ. ಇಂತಹ ಈ ಕೇಂದ್ರದಲ್ಲಿ ಇದೇ ಪ್ರಥಮ ಬಾರಿಗೆ ಮತದಾನ ಮಾಡಿದ ಯುವತಿಯರು KTV ನ್ಯೂಸ್ನೊಂದಿಗೆ ಮಾತನಾಡಿ, ಮತದಾನ ಎಲ್ಲರ ಹಕ್ಕು, ಮತದಾನ ಮಿಸ್ ಮಾಡಿಕೊಳ್ಳಬಾರದು. 18 ವರ್ಷ ತುಂಬಿದ ನಾವು ಇದೇ ಪ್ರಥಮ ಬಾರಿಗೆ ಮತದಾನ ಮಾಡಿರುವುದು ನಮಗೆ ಸಂತಸ ತಂದಿದೆ ಎಂದು ಯುವತಿಯರು ಹರ್ಷ ವ್ಯಕ್ತಪಡಿಸಿದರು.
एक्चुअली वोट बहुत ज़रूरी है हमारे फ्यूचर के लिए, हमारे इंडिया के लिए। हमें फ्यूचर प्लानिंग के हिसाब से हमें वोट डालना चाहिए। जो भी अच्छा लीडर है हमारे लिए अच्छा होगा, सो अच्छे लीडर को देखकर हमें वोट डालना चाहिए। वोटिंग कर रही हूँ और सभी जो न्यू फर्स्ट टाइम वोटर्स हैं उन सबको वोट करना ज़रूरी है और I wish सब लोग करेक्टली वोट करें, उनका फ्यूचर प्लानिंग देखकर वो वोट करें।
मैंने फर्स्ट टाइम वोट डाला है, मुझे बहुत खुशी हुई है वोट डाल के, इसलिए मैं सबको बोलना चाहती हूँ कि आप सब भी वोट डालें। इसलिए सभी को मैं बोलती हूँ कि वोट डालिए, वोट डालना बहुत ज़रूरी है। हमारे भारत को आगे बढ़ाना है, डेवलप करना है, इसलिए मैं चाहती हूँ सभी वोट डालें।
ವಿಜಯಪುರ ಜಿಲ್ಲೆಯ ವಿವಿಧೆಡೆ ನಡೆದ ರಾಜ್ಯ ವಿಧಾನಸಭಾ ಚುನಾವಣೆಯ ಮತದಾನ ಸಂದರ್ಭದಲ್ಲಿ ಮತಯಂತ್ರ ದೋಷ, ವಿಳಂಬ ಮತದಾನ ಸೇರಿದಂತೆ ವಿವಿಧ ಘಟನೆಗಳಿಂದ ಮತದಾರರು ಮತದಾನ ಮಾಡಲು ಮತಗಟ್ಟೆಗೆ ಬಂದು ತೊಂದರೆ ಅನುಭವಿಸಿದ ದೃಶ್ಯಗಳು ಅಲ್ಲಲ್ಲಿ ಕಂಡುಬಂದವು.
ಅಂತೂ ಇಂತೂ ರಾಜ್ಯ ವಿಧಾನಸಭೆ ಚುನಾವಣೆಯ ಮತದಾನ ಪ್ರಕ್ರಿಯೆಯು ಗೊಂದಲದ ಮಧ್ಯೆ ಶಾಂತಿಯುತವಾಗಿ ನಡೆದು ಮುಕ್ತಾಯಗೊಂಡಿತು. ಕೆಲವು ಮತಗಟ್ಟೆಗಳಲ್ಲಿ ಜೀವಂತ ಇದ್ದವರ ಮತಗಳು ಡಿಲೀಟ್ ಆದ ನೋಟ ಕಂಡುಬಂದರೆ, ನಾಗ್ಟಾನ್ ಕ್ಷೇತ್ರದ ಹೊರಶಿರ್ಷಾಣದ ವಾರ್ಡ್ ನಂಬರ್ 1ರ ಮತಗಟ್ಟೆಯಲ್ಲಿ ಮತದಾನ ತಡವಾಗಿ ಆರಂಭವಾಗಿದೆ. ನಗರದ ಎಸ್ಎಸ್ ಹೈಸ್ಕೂಲ್ನಲ್ಲಿ 2 ಮತಯಂತ್ರಗಳು ಕೈಕೊಟ್ಟ ಪರಿಣಾಮ ಮತದಾನ 1 ಗಂಟೆ ತಡವಾಗಿ ಪ್ರಾರಂಭವಾಗಿದ್ದ ಘಟನೆಗಳು ನಡೆದಿರುವುದನ್ನು ಹೊರತುಪಡಿಸಿದರೆ ಉಳಿದೆಡೆ ಮತದಾನ ಶಾಂತಿಯುತವಾಗಿ ನಡೆದಿದೆ.
ಸರ್, ನಾನು ಪ್ರತಿ ಸಲ ವೋಟಿಂಗ್ ಮಾಡೀನಿ. 20 ವರ್ಷದಿಂದ ನಾವು ಇದೇ ಕೀರ್ತಿನಗರ ಏರಿಯಾ ಒಳಗಿದ್ದೀವಿ. ಆದರೆ ಈ ಸಲ ನಮ್ಮದು ವೋಟಿಂಗ್ ಡಿಲೀಟ್ ಮಾಡ್ಯಾರ. ಯಾಕಂತ ಹೇಳಿ ಅವ್ರ ಪರ್ಟಿಕ್ಯುಲರ್ ರೀಸನ್ನು ನಮ್ಗೆ ಕೊಡ್ತಾ ಇಲ್ಲ.
ವೋಟರ್ ಐಡಿ ಅಂತಲ್ಲ ಐತ್ರಿ?
ಆಧಾರ್ ಕಾರ್ಡ್ ಅದು ಎಲ್ಲ ಅದ.
ಎಲ್ಲ ಅದ. ಓಕೆ.
ಅವರು ಸರ್ವೆ ಮಾಡಕ್ ಬಂದಿದ್ದಾರೆ ಮೇಡಮ್ ನಿಮ್ಮ ಮನೆಗೆ?
ಸರ್ವೆ ಮಾಡಕ್ ಬಂದಿಲ್ಲ ಅವ್ರು. ಬಂದಿವಿ ಅಂತ ಅವ್ರು ಹೇಳ್ತಾರೆ. ಗಣೇಶ್ ನಗರ ಅಂತ ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ಎಲ್ಲ ಡಿಲೀಟ್ ಮಾಡಿ ಇಟ್ಕೊಂಡಾರ. ನಮ್ಮ ಮನೆಯಿಂದ ಎಲ್ಲಾರ್ದು ಓಟು ಡಿಲೀಟ್ ಆಗ್ಯಾವ.
ಮೂರು ಓಟ್ ಇದ್ವು, ಮೂರು ಓಟು ಡಿಲೀಟ್ ಮಾಡಿದ್ವು.
ಜಲ್ದಿ ಹೇಳು.
ಡಿಲೀಟ್ ಮಾಡಿದ್ದಾರೆ ಸರ್. ಹೋದ್ ಸಲ ಓಟ್ ಹಾಕಿದ್ದೀನಿ ನಾನು.
ಈ ಸಲ
ಆನ್ಲೈನಲ್ಲಿ ತೋರಿಸ್ತಾ ಇದೆ, ಲೈಕ್ ಅಲ್ಲಿ ಹೋದ್ರೆ ಡಿಲೀಟ್ ಅಂತ.
ನೀವು ಕೇಳಿದ್ರೆ ಏನಕ್ಕೆ ಡಿಲೀಟ್ ಮಾಡಿದ್ದಾರೆ ಅಂತ ಏನಾರು ಕೇಳಿದ್ರೆ ಫೋಟೋ ಇಲ್ಲ
ಅಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಫೋಟೋ ಇದೆ ನನ್ನ ಕಡೆ, ID card ಇದೆ, ಎಲ್ಲ ಇದೆ. ಅವ್ರು ಯಾಕೆ ಡಿಲೀಟ್ ಮಾಡಿದಾರೆ ಗೊತ್ತಿಲ್ಲ.
ಅದು ಡಿಲೀಟ್ ಮಾಡಿದ್ದಾರೆ.
ಆನ್ಲೈನ್ ಬರುತ್ತಲ್ಲ ನಿಮ್ಮ ಹೆಸರು?
ಬರುತ್ತೆ ಬರುತ್ತೆ.
ಓಕೆ.
ಸೇಮ್ ನಂದು ID proof ಇದೆ, ಬಟ್ ಏನು ಲಿಸ್ಟ್ನಲ್ಲಿ ಡಿಲೀಟ್ ಅಂತ ತೋರಿಸ್ತಿದ್ದಾರೆ ಅವರು. ಅದಕ್ಕೆ ಏನೇನು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಎಲ್ಲ ನಾನು ತಂದಿದ್ದೀನಿ, but they are not allowing.
ನಾನು ಹೇಳ್ರಿ.
ಲಾಸ್ಟ್ 1 ವೀಕಿಂದ ನಾನು ಆನ್ಲೈನ್ ಚೆಕ್ ಮಾಡ್ತಿದ್ದೆ, ಆದರೆ ಅದು ನೆಟ್ ಒಳಗೆ ಅಪ್ಲೋಡ್ ಮಾಡಿರಲಿಲ್ಲ. ಡೇ ಬಿಫೋರ್ ಎಸ್ಟರ್ಡೇ ಅಪ್ಲೋಡ್ ಮಾಡಿದ್ದು, ಅದ್ರೊಳಗೆ ಡಿಲೀಟ್ ಅಂತ ಬಂದಿತ್ತು.
ಸರ್, ದಯವಿಟ್ಟು ನನ್ನೊಂದು ಮಾತು ಕೇಳಿ.
ಸಿಸ್ಟಮ್ಯಾಟಿಕ್
ಇದು ವ್ಯವಸ್ಥಿತ ಸಂಚಿದೆ. ನಮ್ಮ ವಾರ್ಡಲ್ಲಿ ವಾರ್ಡ್ ನಂಬರ್ 22ರಲ್ಲಿ ಕನಿಷ್ಠ 15 ಬೂತ್ ಬರ್ತಾವ. 15 ಬೂತಲ್ಲಿ ಒಂದು ಬೂತಲ್ಲಿ ಕನಿಷ್ಠ 200 250 ಡಿಲೀಟ್ ಮಾಡಿದ್ದಾರೆ. ಎಲ್ಲರೂ 2013 ಓಟ್ ಹಾಕಿದ್ದಾರೆ. ಆ BLO ಹೆಸರು ತಹಸೀಲ್ದಾರ್ ಹೇಳ್ತಾನೆ, ತಹಸೀಲ್ದಾರ್ BLO ಹೇಳ್ತಾನೆ. BLO ಅವ್ರು ಮನೆ ಮನೆಗೆ ಸರಿಯಾಗಿ ಬಂದಿಲ್ಲ, ಚೆಕ್ ಮಾಡಿಲ್ಲ. ಈಗ 2010ರಿಂದ ಓಟ್ ಹಾಕೋರು, 2018, 2000 2010 2000 ಹಾಕಿದ್ರೆ ಒಬ್ಬೊಬ್ರು 4-4 ಸಲ ಓಟ್ ಹಾಕ್ಯಾರ. ಇವತ್ತಾಗ ಡಿಲೀಟ್ ಆಗ್ತದೆ.
ಈಗ DC ಕೇಳಿದ್ರೆ ನೀವು ಕಂಪ್ಲೇಂಟ್ ಮಾಡತ್ತಾನ, ತಹಸೀಲ್ದಾರ್ ಕೇಳಿದ್ರೆ BL ಹೆಸರು ಹೇಳ್ತಾನೆ. ಈ ರೀತಿ ಒಬ್ರು ಜೀವಂತ ಇದ್ದವ್ರು ಹೋಟ್ ಅನ್ಯಾಯಕ್ಕೆ ಹೋಟ್ ಕಸ್ಕೊಂಡು ಅಲ್ಲಿಂದ ಇಲ್ಲಿವ್ರಿಗೆ ಬೆಂಗಳೂರಿಂದ ಬಂದಾರ ಅವರು. ಒಬ್ಬರು ಬಂದು ಹೋಗ್ಲಾಕ 3,000 ರೂಪಾಯಿ ಬಸ್ ಚಾರ್ಜ್ ಅದ. ಒಂದು ಹೋಟ್ ಹಾಕಿ ಬಂದ ಅಭಿಮಾನಿಯಿಂದ ಬೆಂಗಳೂರಿಂದ ಬಂದಾರ. ಈ ರೀತಿ ವ್ಯವಸ್ಥಿತವಾಗಿ ನಮ್ಮ ಓಟನ್ನು ಡಿಲೀಟ್ ಮಾಡಿದ್ರೆ ಇದಕ್ಕೆ ಹೊಣೆ ಯಾರು? ನಾವು ಹೇಳ್ತೇವೆ, ಚುನಾವಣೆ ವಿಭಾಗ ಗಂಭೀರವಾಗಿ ಪರಿಗಣಿಸಿ ಮತ್ತೊಂದು ಸಲ ಚುನಾವಣೆ ಮಾಡ್ಬೇಕು, ಇದಕ್ಕೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಈ ರೀತಿ ಯಾರು ಒಳ್ಳೆ ಅಭ್ಯರ್ಥಿ ಕಳ್ಕೊಬೇಕಾಗ್ತದೆ ನಾವು. ಈ ರೀತಿ ವ್ಯವಸ್ಥಿತ ಸಂಚು ನಡೆದ ಇಲ್ಲಿ.
ಇಟ ಡಿಲೀಟ್ ಯಾರು ಯಾರು ಮಾಡ್ಲಿಕ್ಕೆ ಯಾರು ಹೇಳಿದ್ವಿ ಅವ್ರಿಗೆ?
ಯಾರು ಮಾಡ್ಲಿಕ್ಕೆ ಅಧಿಕಾರ ಕೊಟ್ಟರು? ಸತ್ರ ಅಷ್ಟೇ ಡಿಲೀಟ್ ಮಾಡಬೇಕು, ಸತ್ರ ಅದನ್ನು ಡಾಕ್ಯುಮೆಂಟ್ ಕೊಡಬೇಕು.
ಅಲ್ಲ, ಜೀವಂತದವ್ರಿಗೆ ಸತ್ತಾರಂತೇಳಿ ತೋರಿಸಿ ಅವ್ರು ಡಿಲೀಟ್ ಮಾಡ್ತಾರಂದ್ರೆ ಈಗ ಯಾವ ಟೈಪ್ ಇವ್ರು ಯಾವ ಟೈಪ್ ಮಾಡ್ತಾ ಇದ್ದಾರೆ ನಮ್ಗೆ?
ಹಾಂ, ಇದು ವ್ಯವಸ್ಥಿತ ಸಂಚಿದು. ಇದು ಯಾವುದೇ ಕಾರಣಕ್ಕೆ ಇದಕ್ಕೆ ಎಲ್ಲರೂ ನಾವು ಈಗ ಸಾಕಷ್ಟು ಜನ ಬೆಳಗ್ಗೆಯಿಂದ ವಯಸ್ಸಾದ್ರು 75 ವಯಸ್ಸು ಬಂದು ಹೋದರು. ಅವ್ರು ಬೇರೆ ಊರಿಂದ ಬಂದಾರ, ಅವ್ರು ದವಾಖಾನೆ ಇದ್ದವ್ರು ಇದು ಸ್ಟ್ರೆಸ್ ಹಿಡ್ಕೊಂಡ್ ಬಂದಾರ, ಎಲ್ಲರೂ ಬಂದು ಹೊಳ್ಳಿ ಹೊಂಟ್ರ. ಈ ರೀತಿ ಮಾಡೋದ್ರಿಂದ ಭಾರಿ ಅನ್ಯಾಯ ಆಗ್ತಾ ಇದು. ಇದೊಂದು ದೊಡ್ಡದೊಂದು ಹಗರಣ ಇದು.
ಇಲ್ಲ ಇಲ್ಲ ರೀ, ಇದು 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 ಇನ್ನೊಮ್ಮೆ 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 ಇನ್ನೊಮ್ಮೆ
ಇಲ್ಲಿಕ ಇದಕ್ಕೆ ಮತ್ತೊಂದು ಸಲ ಚುನಾವಣೆ ಮಾಡಲೇಬೇಕಿದು.
ಈಗ ಸರ್ ಅವ್ರು ಹೇಳ್ತಾ ಇದ್ದಾರೆ ಸರ್ವೆ ಮಾಡಕ್ಕೆ ಬಂದಿದ್ವಿ ಮತ್ತು ಸರ್ವೆ ಮಾಡಿದ್ಮೇಲೆ.
ಚುನಾವಣೆ ಮಾಡಲಿ.
ಸರ್ವೆ ಮಾಡಕ್ಕೆ ಯಾರೂ ಬಂದಿಲ್ಲ ರೀ.
ಹಾಂ, ನೋಟಿಸ್ ಗೀಟಿಸ್ ಕೊಟ್ಟಾರನ್ರಿ ಯಾರಿಗಾರ? ಸರ್ವೆ ಮಾಡಕ್ಕೆ ಬಂದು ನೋಟಿಸ್ ಗೀಟಿಸ್ ಕೊಟ್ಟಾರ್ರಿ?
ಯಾರ್ದು ಡಾಕ್ಯುಮೆಂಟ್ ನಮ್ಮ ಓಟ್ ಇಲ್ಲ ಅಂತ ಯಾರು ಕೊಟ್ರ ನಿಮಗೆ?
ತರ್ತಾರೆ. ಸರ್ವೆ ಮಾಡಲಿ ಬಂದ್ರೆ ಯಾವ ಆಧಾರ ಮೇಲೆ ಏನು ಸತ್ಯದ್ದೇನು ಮರಣೋತ್ತ ತೊಗೊಂಡು ಡಿಲೀಟ್ ಮಾಡಿದಾರ?
ಹಾಂ,
ಯಾವ ಯಾವ ಆಧಾರ ಮೇಲೆ ಡಿಲೀಟ್ ಮಾಡಿದಾರೆ? ಅವ್ರೇನು ಅವ್ರ ಮನೆಯೊಳಗೆ ಸಿಕ್ಕಿಲ್ಲ ಅಂತ ಡಿಲೀಟ್ ಮಾಡ್ತಾರೆ ಇವರು? ಹಾಂ, ಏನು ಅವ್ರದ್ದು ಯಾವ ಯಾವ ಪ್ರೂಫ್ ತೊಗೊಂಡು ಡಿಲೀಟ್ ಮಾಡಿದ್ದಾರೆ ಅದು ಬೇಕಲ್ಲ.
ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಮಾಡ್ತಾರನ್ರಿ. ಹಾಂ, ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಮಾಡ್ತಾರೆ ರೀ. ಹಾಂ, ಯಾರು ನನ್ನ ಓಟು ಡಿಲೀಟ್ ಮಾಡ್ಬೇಕಾರೆ ನನಗೆ ಕೇಳಿ ಮಾಡ್ಬೇಕು. ನಾ ಇಲ್ಲ ನಮ್ಮ ಮನ್ಯಾಗ ಯಾರು ಕೇಳಬೇಕು.
ಅಧಿಕಾರ ಯಾರಿಗದ? ಹಾಂ,
ನಾ ಸತ್ರ ಒಂದೊಂದು ಕರಡು ಮರಣೋತ್ತ ಉತ್ತಾರ ಹಚ್ಬೇಕು ಕಡೆಗೆ.
ಇಲ್ರಿ, ನಿಮಗೆ ಡಿಲೀಟ್ ಮಾಡ್ಬೇಕಾದ್ರೆ ಆಜು ಬಾಜುದವ್ರ ವಿಟ್ನೆಸ್ ರೀ ಅಟ್ಲೀಸ್ಟ್ ತೊಗೊಂಡು ಅವ್ರು ಇಲ್ಲ ಅಂದ್ರೆ ಅದೇ ರೀ.
ಹಾಂ, ಊರು ಬಿಟ್ಟು ಹೋಗಿದ್ದ ಅವ್ನಿಗಾರ ಕೇಳ್ಬೇಕು.
217 ಇನ್ನಾತನ ಮಷಿನ್ ಚಾಲು ಆಗಿಲ್ಲ. ಒಂದು ತಾಸು ದೀಡ್ ತಾಸು ಇದೀಗ ನಿಂತು ನಾವು ಮಷಿನ್ ಬೇರೆ ಮಷಿನ್ ತೊಗೊಂಬಂದಾರ, ಅದನ್ನೂ ಚಾಲು ಆಗಿಲ್ಲ ಇನ್ನ. ಅದಕ್ಕಾಗಿ ನೀವು ಅದು ಟೈಮ್ ಏನದ ಅದು ನಮ್ಗೆ ಕೊಡ್ಬೇಕ್ರಿ, ದೀಡ್ ತಾಸು 2 ತಾಸು ಹೆಚ್ಚಿಗೆ.
2 घंटे 2 घंटे हुआ, 50 2 घंटे हुआ, छोड़ कहीं 2 घंटे हुआ, मशीन बंद है, बंद है। कितने बोलो 2 महीने बच्चा छोड़ कहीं।
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಸ್ ಪ್ರಯಾಣಿಕರಿಗೂ ತಟ್ಟಿದ ಮತದಾನದ ಬಿಸಿ. ಇಡೀ ದಿನ ಬಸ್ ಇಲ್ಲದೆ ಬಿಕೋ ಎಂದ ವಿಜಯಪುರ ಬಸ್ ನಿಲ್ದಾಣ. ಬಸ್ ಇಲ್ಲದೆ ಪರದಾಡಿದ ಪ್ರಯಾಣಿಕರು. ಗುರುತಿನ ಚೀಟಿಯಲ್ಲಿ ಜೆಡಿಎಸ್ ಚಿಹ್ನೆ, ಮನಗೂಳಿ ಫೋಟೋ ಪತ್ತೆ. ವಿಜಯಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದಲ್ಲಿ ನಡೆದ ಘಟನೆ. ಕ್ರಮ ಕೈಗೊಳ್ಳದ ಚುನಾವಣಾಧಿಕಾರಿ, ಬಿಜೆಪಿ ಆರೋಪ. ಮತಗಟ್ಟೆ ಸೇರಿದ ಅಭ್ಯರ್ಥಿಗಳ ಭವಿಷ್ಯ. ಜಿಲ್ಲೆಯಾದ್ಯಂತ ಶಾಂತಿಯುತ ಮತದಾನ. ಹಲವೆಡೆ ಕ್ಯೂನಲ್ಲಿ ನಿಂತು ಮತ ಚಲಾಯಿಸಿದ ಮತದಾರ. ಮತದಾನ ನಿಮಿತ್ತ ಬಹುತೇಕ ಅಂಗಡಿ ಬಂದ್. ಗೌಜು ಗದ್ದಲವಿಲ್ಲದೆ ಮೌನಕ್ಕೆ ಶರಣಾದ ಜನತಾ ಬಜಾರ್. ಸ್ವಯಂ ಪ್ರೇರಣೆಯಿಂದ ಬಂದ್ ಮಾಡಿದ್ದೇವೆ ಎಂದ ವ್ಯಾಪಾರಸ್ಥರು.
ಮತದಾನಕ್ಕೂ ಮುನ್ನ ಗೋಪೂಜೆ ಸಲ್ಲಿಸಿದ ಯತ್ನಾಳ್, ಚುನಾವಣೆಯ ಗೆಲುವಿಗೆ ಸಿದ್ದೇಶ್ವರನಲ್ಲಿ ಪ್ರಾರ್ಥನೆ. ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ ಬಸನಗೌಡ ಪಾಟೀಲ್. ಮತದಾರರ ಗಮನ ಸೆಳೆದ ಸಖಿ ಮತಗಟ್ಟೆಗಳು, ಮಹಿಳಾ ಸಿಬ್ಬಂದಿಯಿಂದ ತುಂಬಿದ ಪಿಂಕ್ ಪೋಲಿಂಗ್. ಸಖಿ ಮತಗಟ್ಟೆ ಸ್ಥಾಪನೆಗೆ ಫುಲ್ ಖುಷಿಯಾದ ಮಹಿಳೆಯರು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.